ಕೊಪ್ಪಳದಲ್ಲಿ ಸಿಎಂ ವಿವಿಧ ಕಾಮಗಾರಿಯನ್ನ ಈಗ ಉದ್ಘಾಟನೆ ಮಾಡಿರುವಂಥದ್ದು. ಜಿಲ್ಲಾ ವ್ಯಾಪ್ತಿಯಲ್ಲಿ ಈಗ ಈ ಒಂದು ಉದ್ಘಾಟನೆ ಮಾಡಲಾಗಿದೆ. ಕೊಪ್ಪಳದಲ್ಲಿ ಸಿಎಂ ವಿವಿಧ ಕಾಮಗಾರಿಯನ್ನ ಈಗ ಉದ್ಘಾಟನೆ ಮಾಡಿದ್ದಾರೆ. ಜಿಲ್ಲಾ ವ್ಯಾಪ್ತಿಯಲ್ಲಿ 2,000 ಕೋಟಿ ರೂಪಾಯಿ ಕಾಮಗಾರಿಯನ್ನ ಮಾಡಲಾಗಿದೆ. ಈ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಯನ್ನ ಈಗ ಮಾಡಲಾಗಿದೆ. ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ, ಫಲಾನುಭವಿಗಳಿಗೆ ಸವಲತ್ತು ವಿತರಣೆ ಸಮಾರಂಭವನ್ನ ಅಲ್ಲಿ ಮಾಡಲಾಗಿದೆ. ಕೊಪ್ಪಳ ನಗರದ ಅಗಡಿ ಲೇಔಟ್ನಲ್ಲಿ ಈ ಕಾರ್ಯಕ್ರಮವನ್ನ ನೆರವೇರಿಸಲಾಗಿದೆ. ಈ ಒಂದು ಸಮಾರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಶಿವರಾಜ್ ತಂಗಡಗಿ ಸೇರಿದಂತೆ ವಿವಿಧ ಸಚಿವರು ಹಾಗೂ ಶಾಸಕರು ಇದರಲ್ಲಿ ಈಗ ಭಾಗಿಯಾಗಿರುವಂಥದ್ದು. ಕೊಪ್ಪಳದಲ್ಲಿ ವಿವಿಧ ಕಾಮಗಾರಿ ಉದ್ಘಾಟನೆಯನ್ನ ಮಾಡಿದ್ದಾರೆ ಸಿಎಂ ಅವರು. ಜಿಲ್ಲಾ ವ್ಯಾಪ್ತಿಯಲ್ಲಿ 2,000 ಕೋಟಿ ರೂಪಾಯಿ ಕಾಮಗಾರಿಯನ್ನ ನಡೆಸಲಾಗಿತ್ತು. 2,000 ಕೋಟಿ ರೂಪಾಯಿ ಕಾಮಗಾರಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಯನ್ನ ಅಲ್ಲಿ ಈಗ ಮಾಡಲಾಗಿತ್ತು. ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ, ಫಲಾನುಭವಿಗಳಿಗೆ ಸವಲತ್ತು ವಿತರಣೆ ಸಮಾರಂಭ ಅಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಸಮಾರಂಭವನ್ನ ಕೊಪ್ಪಳ ನಗರದ ಅಗಡಿ ಲೇಔಟ್ನಲ್ಲಿ ಒಂದು ಕಾರ್ಯಕ್ರಮ ಸಮಾರಂಭವನ್ನ ಆಯೋಜನೆ ಮಾಡಲಾಗಿತ್ತು. ಸಮಾರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಶಿವರಾಜ ತಂಗಡಗಿ ಸೇರಿದಂತೆ ವಿವಿಧ ಸಚಿವರು ಹಾಗೂ ಶಾಸಕರು ಇದರಲ್ಲಿ ಭಾಗಿಯಾಗಿದ್ರು. ಇನ್ನು ಇದೇ ವೇಳೆ 450 ಹಾಸಿಗೆಯ ಸಾಮರ್ಥ್ಯದ ಬೋಧಕ ಆಸ್ಪತ್ರೆಯ ನೂತನ ಕಟ್ಟಡ ಮತ್ತು ಧರ್ಮಶಾಲಾ ಕಟ್ಟಡ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಶಂಕುಸ್ಥಾಪನೆಯನ್ನ ಈಗ ನೆರವೇರಿಸಲಾಯಿತು. ಇನ್ನು ನೂತನ ಇಂದಿರಾ ಕ್ಯಾಂಟೀನ್ ಕೂಡ ಅಲ್ಲಿ ಉದ್ಘಾಟನೆ ಮಾಡಲಾಯಿತು.
ಸ್ವಲ್ಪ ಹಿಂದೆ ಬರೋಣ.
ಸರ್ ಎತ್ತಾಕಿ ಎತ್ತಾಕಿ ಒಂದ್ಸರಿ ಎತ್ತಾಕಿ ಸರ್ ಎತ್ತಾಕಿ.
ಹಾಗೂ ಸಾಹೇಬರು ಈ ಒಂದು ಭಾಗ್ಯನಗರದ ಕನಸಿನ ಕೂಸಾದಂತಹ ಇಂದಿರಾ ಕ್ಯಾಂಟೀನ್ ಅನ್ನು ಈಗಾಗಲೇ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಬಹಳ ಮಹತ್ವದ
ಒಗ್ಗರಣೆ ಇದೆ ಸರ್, ಮಿರ್ಚಿ ಇದೆ ಸರ್, ಇಡ್ಲಿ ವಡ ಇದೆ. ಪ್ರತಿ ದಿವಸ ಸರ್, ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನಿದೆ ಸರ್, ಇಡ್ಲಿ ಇದೆ ಸರ್, ಇಡ್ಲಿ ಕೊಡ್ತೀವಿ ಸರ್. ಆಮೇಲೆ ಸಾಂಬಾರ್ ಕೊಡ್ತೀವಿ ಸರ್, ಆಮೇಲೆ ಚಿತ್ರಾನ್ನ ಕೊಡ್ತೀವಿ ಸರ್. ಎರಡು ಇದೆ ಸರ್, ಎರಡು ಇದೆ ಸರ್. ಮಧ್ಯಾಹ್ನ ಏನು ಕೊಡ್ತೀವಿ? ಚಪಾತಿ ಕೊಡ್ತೀವಿ ಸರ್, ರೈಸ್ ಕೊಡ್ತೀವಿ ಸರ್, ಆಮೇಲೆ ರೊಟ್ಟಿನೂ ಕೊಡ್ತೀವಿ ಸರ್. ಒಂದು ವಡ, ಒಂದು ವಡ. Water bottle, water bottle, water bottle, water bottle. Vada ಕೊಡಿ. ಮಿರ್ಚಿ ಮಿರ್ಚಿ sir, sir mirchi sir. ಹಾಂ, ಮಿರ್ಚಿ ಕೊಡ್ರಿ, ಮಿರ್ಚಿ ಹಾಕಿ, ಮಿರ್ಚಿ ಹಾಕಿ. ಮಿರ್ಚಿ ಕೊಡಪ್ಪ ಒಂದು. ಮಿರ್ಚಿ ಸರ್, ಮಿರ್ಚಿ ಮಿರ್ಚಿ ಕೊಡ್ರಿ. ಮಿರ್ಚಿ ಮಿರ್ಚಿ ಹಾಕಿ. ಒಂದು ಹಾಕಿ, ಕೈಯಿಂದ ಹಾಕಿ. ಮಿರ್ಚಿ ಇಲ್ಲ ಸರ್, ಇಲ್ಲ ಸರ್, ಹ್ಯಾಂಡ್ ಗ್ಲೌಸ್ ಇಲ್ಲ ಸರ್.